ಪ್ಲೀಸ್ ಎಲ್ಲ ದಯವಿಟ್ಟು ಆ ಕಡೆ ಹೋಗ್ಬೇಕೆಲ್ಲ. ವೇದಿಕೆ ಮೇಲೆ ಯಾರು ಇರ್ಬೇಡಿ, ದಯವಿಟ್ಟು ಕಳ್ಸಿ ಆ ಕಡೆ ದಯವಿಟ್ಟು.
ಇನ್ನೇನು ಸ್ವಲ್ಪ ಹೊತ್ತಿನಲ್ಲೇ ನಾವು ನೀವೆಲ್ಲರೂ ಅತ್ಯಂತ ಕಾಯತ್ರದಿಂದ ಕಾಯುತ್ತಿರುವಂತಹ ಅಭೂತಪೂರ್ವ ಕ್ಷಣ ನಮ್ಮದಾಗಲಿದೆ.
ದಯವಿಟ್ಟು ಯಾರು ಬಿಡ್ಸ್ಕೊಂಡ್ಬಿಡಿ, ನಡೀರಪ್ಪ ಆ ಕಡೆ.
ಕಾರ್ಯಕ್ರಮ ಆರಂಭಕ್ಕೂ ಮುನ್ನ ತಮ್ಮಲ್ಲಿ ಒಂದು ಕಳಕಳಿಯ ಮನವಿ. ಕನ್ನಡಿಗರೆಲ್ಲರೂ ಸಹ ನೀವು ಹೇಳ್ತಾ ಇದ್ದೀರಾ, ನಿಮ್ಮೆಲ್ಲರ ಸಹಕಾರ ನಮ್ಮ ಕಾರ್ಯಕ್ರಮಕ್ಕೆ ಇದೆ ಅಂತ.
ಕಳ್ಸಪ್ಪ ಆ ಕಡೆ ಕಳ್ಸಿ, ಎಲ್ಲಾರು ಕಳ್ಸಿ ಆ ಕಡೆ.
ಮತ್ತೊಮ್ಮೆ ಗಮನಿಸಿ, ಕಾರ್ಯಕ್ರಮದ ಆರಂಭದಲ್ಲಿ ಹಾಗೂ ಅಂತ್ಯದಲ್ಲಿ ರಾಷ್ಟ್ರಗೀತೆಯನ್ನು ಪೊಲೀಸ್ ಬ್ಯಾಂಡ್ ನುಡಿಸ್ತಾರೆ.
ವೇದಿಕೆ ಮೇಲೆ ಯಾರು ನಿಂತ್ಕೊಂಡ್ಬಿಡ್ರಪ್ಪ ದಯವಿಟ್ಟು, ಪ್ಲೀಸ್. ಎಲ್ಲ ಕಡೆ ಹೋಗ್ಬಿಡಿ ದಯವಿಟ್ಟು. ಮೇ- ಮೇ- ಆ ಕಡೆ ನಿಂತ್ಕೊಂಡ್ಬಿಡಿ ದಯವಿಟ್ಟು, ಆ ಕಡೆ ಹೋಗಿ ಎಲ್ಲಾನು ಪ್ಲೀಸ್. ಹೋಗ್ತಾ ಇರ್ಬೇಕೆಲ್ಲ, ಯಾರು ನಿಂತ್ಕೊಂಬಿಡಿ ಇಲ್ಲಿ. ಹಿಂದ್ಗಡೆ ಯಾರು ಯಾರು ಇಲ್ಲಿ ನಿಂತ್ಕೊಂಡು ಬರ್ರಿ ಆ ಕಡೆ ಎಲ್ಲ ಎಲ್ಲ ಕಳ್ಸಿ. ಯಾರು ನಿಂತ್ಕೊಂಬಿಡಿ ಇಲ್ಲಿ, ಕಳ್ಸಿ ದಯವಿಟ್ಟು. ನಡೀರಿ, ಕೆಲಸ ಮಾಡಕ್ ಜಾಗ ಬಿಡ್ರಿ. ಮಾಡ್ತಾರೆ ಅನಿಸ್ತಾವ್ರೆ ಎಲ್ಲಪ್ಪ.